ಎಷ್ಟು ಜನ ಬಂದಿದ್ರ ಸೌಂಡ್ ಮಾಡಿ. ಈಗ ನಮ್ಮ ಅಣ್ತಮ್ಮ ಎಷ್ಟು ಜನ ಬಂದಿದ್ದೀರಾ? ಶಬಾಷ್. ಎಷ್ಟು ಜನ ಇವತ್ತು ಯಶ್ ಸರ್ನ ನೋಡಕ್ಕೆ ಕಾಯ್ತಾ ಇದ್ದೀರಾ? ನಾವೆಲ್ಲರೂ ನೋಡಕ್ಕೆ ಕಾಯ್ತಾ ಇದೀವಿ. ಆದ್ರೆ ಯಶ್ ಸರ್ ManadaKadalu ಚಿತ್ರದ ಟ್ರೈಲರು, ಆ ಚಿತ್ರದ ಗಾಯಕ ನಟ ನಟಿಯರನ್ನ ನೋಡೋದಕ್ಕೆ, ನಿರ್ದೇಶಕರನ್ನ ಭೇಟಿ ಮಾಡೋದಕ್ಕೆ, ಎಲ್ಲಕ್ಕಿಂತ ಹೆಚ್ಚಾಗಿ ಅರ್ಥಮಾಸ್ ನಿಮ್ಮನ್ನ ಮೀಟ್ ಮಾಡೋದಕ್ಕೆ ಕಾತರದಿಂದ ಕಾಯ್ತಾ ಇದ್ದಾರೆ. ಹಾಗಾದ್ರೆ ಕಾರ್ಯಕ್ರಮ ಶುರು ಮಾಡೋಣ. ಸೂಪರ್. ಓಕೆ, ಇಲ್ಲಿ ಬಂದಿರೋರು ಎಷ್ಟು ಯಂಗ್ಸ್ಟರ್ ಇದ್ರು ಅಥವಾ ನಿನ್ನೆ ಮೊನ್ನೆ ಹುಟ್ಟಿರೋರು ಇದ್ರು ನನಗಂತೂ ಗೊತ್ತಿಲ್ಲ. ನಾವೆಲ್ಲ ಸಿಕ್ಕಾಪಟ್ಟೆ ಸಂಭ್ರಮಿಸಿದಂತ ಒಂದು ಸಿನಿಮಾ ಅಂದ್ರೆ ನಮ್ಮ ಕನ್ನಡ ಚಲನಚಿತ್ರರಂಗದಲ್ಲಿ ಒಂದು ಚಿನ್ನದ ಮಳೆಯನ್ನ ತಂದು ಕೊಟ್ಟಂತಹ ಯೋಗರಾಜ್ ಭಟ್ ಸರ್ ನಿರ್ದೇಶನದ ಮುಂಗಾರು ಮಳೆ ಚಿತ್ರ. ಎಷ್ಟು ಜನ ನೋಡಿದ್ರಮ್ಮ ಮುಂಗಾರು ಮಳೆಯಲ್ಲಿ? ನಾನು ತಪ್ಪು ಕ್ವಶನ್ ಕೇಳಿದೆ, ಯಾಕೆ ನೋಡಿಲ್ಲ ಮುಂಗಾರು ಮಳೆ? ಮುಂಗಾರು ಮಳೆ ಚಿತ್ರಕ್ಕೆ, ಅದರ ಹಾಡುಗಳಿಗೆ, ಆ ಕಥೆಗೆ, ನಿರ್ದೇಶನಕ್ಕೆ, ಪ್ರತಿಯೊಂದು ಪಾತ್ರಕ್ಕೆ, ಎಲ್ಲದಕ್ಕೂ ನಮ್ಮ ಹೃದಯಗಳಲ್ಲಿ ಒಂದು ಸ್ಪೆಷಲ್ ಜಾಗ ಇದೆ. ಆ ಸ್ಪೆಷಲ್ ಜಾಗವನ್ನ ಕೊಟ್ಟಂತಹ ಯೋಗರಾಜ್ ಭಟ್ ಸರ್ ಅವರ ಮತ್ತೊಂದು ನಿರ್ದೇಶನ, ಒಂದು ಕಾವ್ಯಮಯವಾದಂತಹ ನಿರ್ದೇಶನ ManadaKadalu ನಿಮ್ಮ ಮನಸ್ಸಿಗೆ ಸೇರಲು ಸದ್ಯದಲ್ಲೇ ಬರೋದಕ್ಕೆ ರೆಡಿ ಆಗಿದೆ. ಇವತ್ತು ಆ ಚಿತ್ರದ TrailerLaunch ಮಾಡ್ತಾ ಇದೀವಿ. 18 ಇಯರ್ಸ್, 18 ವರ್ಷಗಳ ಇತಿಹಾಸ. 18 ಅಲ್ಲ, ಇನ್ 80 ವರ್ಷ ಕಳೆದ್ರು ಕೂಡ ಭಟ್ರು ನಿರ್ದೇಶನದ ನಮ್ಮ ಮುಂಗಾರು ಮಳೆ ಚಿತ್ರದ ಇತಿಹಾಸ ಒಂದು ಚೂರು ಕೂಡ ಆ ಒಂದು ಚಾರ್ಮ್ ಏನಿದೆ ಅದು ಕಡಿಮೆ ಆಗೋದಕ್ಕೆ ಸಾಧ್ಯನೇ ಇಲ್ಲ. ಯಾಕಂದ್ರೆ ಅವತ್ತಿನ ದಿನದಲ್ಲಿ ಹೊಸಬ್ರನ್ನ ನಂಬಿ ಆ ಚಿತ್ರಕ್ಕೆ ಅಪಾರವಾಗಿ ನಂಬಿಕೆ ಇಟ್ಟು ದುಡ್ಡನ್ನ ಹಾಕಿದಂತ ಪ್ರೊಡ್ಯೂಸರೇ ನಮ್ಮ E Krishnappa sir. So E Krishnappa sir ಹಾಗೂ ಗಂಗಾಧರ್ ಸರ್ಗೆ ಒಂದು ದೊಡ್ಡ ಚಪ್ಪಾಳೆ ಬರಬೇಕು. ಇವತ್ತು ManadaKadalu ಅನ್ನೋ ಚಿತ್ರವನ್ನ ಮತ್ತೊಮ್ಮೆ ಯೋಗರಾಜ್ ಭಟ್ ಸರ್ ಜೊತೆ ಸೇರಿ ನಿರ್ದೇಶನ ಮಾಡಿದ್ದಾರೆ. ಈ ಚಿತ್ರದ ಬಗ್ಗೆ ಸಾಕಷ್ಟು ಮಾತನಾಡೋದಿದೆ, ಆದರೆ ಅದಕ್ಕಿಂತ ಮುಂಚೆ ಎಷ್ಟು ಜನ, ಎಷ್ಟು ಸರ್?
ನೀಲಿ ಕಡಲು ತೋಳು ಚಾಚಿ ನಗಲು ಓಡಿ ಬಂತೆ ಹೊನಲು ಬಾಚಿ ತಬ್ಬಿಕೊಳ್ಳಲು. ಅರಿತವನು ಇಲ್ಲ ಯಾರು, ಭೂಮಿದು ಬ್ರಹ್ಮಾಂಡದಲ್ಲಿ ಸಣ್ಣ ಚೂರು. ಮೋಡ ಮುತ್ತು ಕಡಲು ನೆಲಕ್ಕೆ ಬಂತು ಘಮಲು, ಮರಳಿ ಬಂದ ಮಳೆಗೆ ಕೇವಲ ಖುಷಿಗೆ ಹೇಳುವುದು ಬೇರೇನಲ್ಲ ಇರಲು. ನೆಟ್ಟರು ಚಂದ್ರನ ಮೋರೆಯಲಿ ಏನು ಒಂಥರ ದಿಗಿಲು, ಸಿಕ್ಕದೆ ಕಾಡಿಸಲು ಉಕ್ಕುತ್ತಿದೆ ManadaKadalu.
ಕಡಲು ಇನ್ ಮುಂದೆ ಜನರ ಕಡಲು. ಸೊ 28ನೇ ತಾರೀಕು ಚಿತ್ರ ಬಿಡುಗಡೆ ಆಗ್ತಾ ಇದೆ. Thank you so much Anjali, thank you Rashika, thank you so much, thank you, thank you guys. And of course ನಾನು ಆಗ್ಲೇ ಹೇಳ್ತಾ ಇದ್ದೆ, ಈ ಸೌಂಡು ನಿಲ್ಲಲ್ಲ. ಓಕೆ, ಈಗ ಯಶ್ ಸರ್ ಅವ್ರಿಗೆ ಸ್ಟೆಪ್ ಹಾಕೋ ತರ ಕೊರಿಯೋಗ್ರಾಫ್ ಮಾಡಿದ್ದು ನಮ್ಮ ಮುರಳಿ ಮಾಸ್ಟರು. ಸರ್, ನಮ್ಮ ಮುರಳಿ ಮಾಸ್ಟರ್ ಇಲ್ಲಿದ್ದಾರೆ, ದಯಮಾಡಿ ಮುರಳಿ ಮಾಸ್ಟರ್ ಅವರು ವೇದಿಕೆ ಮೇಲೆ ಬರಬೇಕು. ನಮ್ಮ Sandalwood ನ ಖ್ಯಾತ ಕೊರಿಯೋಗ್ರಾಫರ್ ಮುರಳಿ ಮಾಸ್ಟರ್ಗೆ ಬರ್ಲಿ ಚಪ್ಪಾಳೆ.
ಅಭಿಮಾನಿಗಳು ಅಂತ ಕರಿತಿರ್ಲಿಲ್ಲ ಅವ್ರು ಯಾವಾಗ್ಲೂ ಅಣ್ತಮ್ಮ. ಇದು ಎಲ್ಲ ಎಲ್ಲರನ್ನ ಸರ್. ಓಕೆ, ಯಶ್ ಸರ್ ಯಾವಾಗ್ಲೂ ಅವರ ಅಭಿಮಾನಿಗಳನ್ನ ಬಹಳ ಆತ್ಮೀಯತೆಯಿಂದ ಅಣ್ತಮ್ಮ ಅಂತಾನೆ ಕರಿತಿದ್ದಿದ್ದು. ಸೊ ಅಣ್ತಮ್ಮ ಅಂತ ಅವರು ಬೇರೆಯವ್ರ ಕೈಲಿ ಕರ್ಸಿಲ್ಲ, ಅವರೇ ಹಾಡಿ ಕರೆದಿದ್ದು. ಸೊ ಯಶ್ ಸರ್ಗೋಸ್ಕರ ಈ ಹಾಡನ್ನ ಹಾಡೋದಕ್ಕೆ ವೇದಿಕೆ ಮೇಲೆ ಬರ್ತಿದ್ದಾರೆ ನಮ್ಮ Sandalwood ನ super singer one and only Santosh Venkatesh. Santosh ಅವ್ರು ಹೇಳ್ತಾ ಇದಾರೆ ಇದ್ರ ಜೊತೆ ಒಂದು ದೊಡ್ಡ ಸರ್ಪ್ರೈಸ್ ಇದೆ ಅಂತ. ಹಾಡು ಕೊಟ್ಟವ್ರು ಯಾರು, ಹಾಡಿನ ಸೃಷ್ಟಿಕರ್ತ ಯಾರು? ಯಶ್ ಸರ್ ಪಕ್ಕದಲ್ಲೇ ಇದಾರೆ. ಅಂಡ್ ಯಶ್ ಸರ್ಗೆ ಫಸ್ಟ್ ಟೈಮ್ ಹಾಡು ಹಾಡ್ಸಿರೋದಲ್ವಾ ಸರ್, ಹಂಗೋ ಹಿಂಗೋ, ಅದನ್ನ ಈಗ ಕಣ್ತುಂಬ್ಕೊಳ್ಳೋದಕ್ಕೆ ವೇದಿಕೆ ಮೇಲೆ ಬರ್ತಿದ್ದಾರೆ ನಮ್ಮ ಕನ್ನಡ ಚಲನಚಿತ್ರರಂಗದ ಹೆಮ್ಮೆಯ ಸಂಗೀತ ನಿರ್ದೇಶಕರು, ಮುಟ್ಟಿದೆಲ್ಲ ಚಿನ್ನ ಅನ್ನೋ ಹಾಗೆ ಹರಿ ಸರ್ ಹಾಕಿದ ಮ್ಯೂಸಿಕ್ ಎಲ್ಲ ಸೂಪರ್ ಡೂಪರ್ ಹಿಟ್, ನಮ್ಮ ಹೆಮ್ಮೆಯ ಸಂಗೀತ ನಿರ್ದೇಶಕರು V Harikrishna sir.
Check, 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 volume, volume, check, check, hello, check, check, voice, check, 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 hello, hello.
Sir, ಇಲ್ಲಿ ಸ್ಪೀಕರ್ ಹತ್ರ ಯಾರೆಲ್ಲ ಇದಾರೆ ಒಂಚೂರು ಹಿಂದೆ ಹೋಗ್ಬಿಡಿ ದಯವಿಟ್ಟು, ಯಾಕಂದ್ರೆ ಆ ಕನೆಕ್ಷನ್ ಎಲ್ಲ ನಮಗೆ ಕಟ್ ಆಗ್ತದೆ. Please please.
ಯಾರೋ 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 ಇವನು, ಯಾರೋ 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 ಇವನು, ಯಾರೋ ಇವನು.
ಅಂದು ಇಂದು ಎಂದೋ ಇಲ್ಲೇ ನಿನ್ನ ನೋಡೆ ನೋಡು ಅಂತಮ್ಮ ಅಂತಮ್ಮ, ಎದೆಯ ಮ್ಯಾಲೆ ಎಳ್ಳು ನೀರು ಬಿಟ್ಟು ಹೋದ್ಲು ನೋಡು ಅಂತಮ್ಮ ಅಂತಮ್ಮ. ಬೆಳಗಾಗಿದ್ದ ಕೂಡ್ಲೆ ಅವಳೆಲ್ಲ ಅನ್ನೋ ನೆನಪು, ರಾತ್ರಿ ಅಂತ ಕಣ್ಣು ಒತ್ತಾಯ್ತು ಒಂದು ಕೆಂಪು, ಹೃದಯ ಹೊಡ್ಕೊಂತಿದ್ದ ಸೊಕ್ಕಿತ್ತು ಹೋದ ನಾನು. ಹಂಗೋ ಹಿಂಗೋ ಹೆಂಗೋ ಇದ್ದೆ ಹಿಂಗಾಗೋ.
ನಮ್ಮ ಕನ್ನಡ ಚಲನಚಿತ್ರರಂಗದಲ್ಲಿ, ಕರ್ನಾಟಕದಲ್ಲಿ ಅಷ್ಟೇ ಯಾಕೆ, ಮುಂಬೈವರೆಗೂ ರೀಚ್ ಆಗಿರುವಂತಹ ಒಂದು ಧ್ವನಿ ಅಂತ ಅಂದ್ರೆ ಅದು ಸಂಜಿತ್ ಹೆಗ್ಡೆ ಸರ್. ಸಂಜಿತ್ ಹೆಗ್ಡೆ ಅವರ ಒಂದು ಟ್ರೆಂಡಿಂಗ್ ವಾಯ್ಸ್ ಇವಾಗ. ಅದರಲ್ಲಿ ManadaKadalu ಚಿತ್ರದಲ್ಲಿ ಒಂದು ಸಾಂಗ್ ಅನ್ನ ಹಾಡಿದರೆ, ಈ ಸಾಂಗ್ ನಮ್ಮ ಯಶ್ ಸರ್ ನೋಡ್ಬೇಕನ್ನೋದು ನಮ್ಮೆಲ್ಲರ ಆಸೆ. Song please.
ಹೂ ತುಂಬಿಯ ಕಥೆಯ ಬರೆದವನಾರು ಸಿಗಬಹುದೇ? ಈ ಸುಂದರ ಘಳಿಗೆ ಎಂದಿಗೂ ಹೀಗೆ ಇರಬಹುದೇ? ತುರ್ರಾ ತುರ್ರಾ.
ಆಗ ಆ ಬಾಲಕನಿಗೆ ಇನ್ನೂ ಎಳೆಯ ಪ್ರಾಯ. ನಾನು ದೊಡ್ಡ ಸಿನಿಮಾ ಸ್ಟಾರ್ ಆಗ್ತೀನಿ ಅಂದಾಗ ಅವತ್ತು ಯಾರೋ ನಕ್ಕಿರಬಹುದು, ಆಯ್ತು ಆಗಪ್ಪ ಅಂತ ಯಾರೋ ವ್ಯಂಗ್ಯ ಆಡಿರಬಹುದು, ಆಗೋ ಮಾತಾಡು ಅಂತ ಇನ್ಯಾರೋ ಅಂದಿರಬಹುದು. ಆದರೆ ಆ ಬಾಲಕ ಇವರಾರ ಮಾತನ್ನು ಕೇಳದೆ ಕೇವಲ ತನ್ನ ಮನಸ್ಸಿನ ಮಾತು ಆಲಿಸಿ, ಕೇವಲ ಆತನ ಕನಸನ್ನು ಮಾತ್ರ ನಂಬಿ ದೃಢವಾದ ಹೆಜ್ಜೆಗಳನ್ನಿರಿಸುತ್ತಾ ಕನಸನ್ನು ಬೆನ್ನಟ್ಟಿ ಬೆಳೆದ. ನಾವು ಕಂಡ ಕನಸನ್ನು ನಾವೇ ಹೋರಾಡಿ ನನಸು ಮಾಡಿಕೊಳ್ಳಬೇಕೆಂದು, ಈ ಬಾಳೆಂಬ ಬಾಳಲ್ಲಿ ಯಾವುದೂ ಅಸಾಧ್ಯವಲ್ಲ ಎಂದು ಇಡೀ ಲೋಕಕ್ಕೆ ತೋರಿಸುತ್ತಾ ಬೆಳವಣಿಗೆ ಎಂಬುದಕ್ಕೆ ತಾನೇ ಒಂದು ಉದಾಹರಣೆಯಾಗುವಂತೆ ಬೆಳೆದು ನಿಂತ ಆ ಬಾಲಕ. ಮುಗಿಲೆತ್ತರದಲ್ಲಿ ನಕ್ಷತ್ರ ಹಿಡಿಯುವ ಒಂದೇ ಗುರಿ ಇಟ್ಟುಕೊಂಡು ರಾಕೆಟ್ನಂತೆ ಚಿಮ್ಮಿದ ಆ ಬಾಲಕ. ಹಗಲು ರಾತ್ರಿಗಳನ್ನು ಎಣಿಸದೆ ಶ್ರದ್ಧೆಯಿಂದ ದುಡಿದು ಭಕ್ತಿಯಿಂದ ತಾ ಕಂಡ ಕನಸನ್ನು ಬಾಚಿ ತಬ್ಬಿ ಆ ಬಾಲಕ ಆದ ನಾಯಕ. ಬೆನ್ನಟ್ಟಿದ ಕನಸಿಗೂ ಮುಂದೆ ಸಾಗಿ ಇನ್ನೊಂದು ಅಸಾಧ್ಯ ಗುರಿಯನ್ನು ಮುಟ್ಟಿ ಯಾರೂ ಊಹಿಸದ ಇನ್ನೂ ಹಲವಾರು ಗುರಿಗಳನ್ನು ಮುಟ್ಟಲು ಪಣ ತೊಟ್ಟು ಈ ನಾಡಿನ ಅತ್ಯಂತ ಹೆಮ್ಮೆಯ ಅನ್ಲಿಮಿಟೆಡ್ ನಲ್ಮೆಯ ಸ್ಟಾರ್ ಆದ ಆ ಬಾಲಕ. ಈ ಅಸಾಧಾರಣ ಹಠವಾದಿ ಅಭೂತಪೂರ್ವ ಸಾಧಕನ ಹೆಸರೇ ರಾಕಿಂಗ್ ಸ್ಟಾರ್ ಯಶ್. ಯಶ್.
ಇವತ್ತು ಯಶಸ್ಸು ಎಂಬ ಪದಕ್ಕೆ ಯಶ್ ಎಂಬ ಪದದಿಂದ ಹೊಸ ಕಳೆ ಬಂದಿದೆ. ಗುರಿ ಎಂಬ ಪದಕ್ಕೆ ಒಂದು ಹೊಸ ಗುರಿ ಸಿಕ್ಕಂತಾಗಿದೆ. ಸಾಧನೆ ಎಂಬ ಪದಕ್ಕೆ ಒಂದು ಸಾರ್ಥಕತೆ ಬಂದಂತಾಗಿದೆ. ಜಾಗತಿಕ ಮಟ್ಟಕ್ಕೆ ಕನ್ನಡ ಸಿನಿಮಾನ ಎತ್ತಿ ಹಿಡಿದಿರುವ ರಾಕಿಂಗ್ ಸ್ಟಾರ್ ತೋಳುಬಲ ಕಂಡು ಜಗತ್ತಿಗೆ ಬೆರಗು ಮೂಡಿದೆ. ಇಂಥ ಮಹನೀಯ ವ್ಯಕ್ತಿತ್ವದ ರಾಕಿಂಗ್ ಸ್ಟಾರ್ ಇಂದು ಈ ಘಳಿಗೆ ತಮ್ಮ ಮೊದಲ ಸಿನಿಮಾದ ಹೆಜ್ಜೆ ಇರಿಸಲು ಅವಕಾಶ ಮಾಡಿಕೊಟ್ಟ EK entertainers ಮೇಲಿನ ಗೌರವ ಹಾಗೂ ಪ್ರೀತಿಗೆ ಇಲ್ಲಿಗೆ ಆಗಮಿಸಿದ್ದಾರೆ. ಯಾರನ್ನು ಯಾವತ್ತೂ ಮರೆಯದ ಸ್ನೇಹಜೀವಿ, ಪ್ರೇಮಜೀವಿ, ಮಾಸ್ ಮಾಂತ್ರಿಕ ರಾಕಿಂಗ್ ಸ್ಟಾರ್ ಯಶ್ ಅವರಿಗೆ ತುಂಬು ಹೃದಯದ ಹೃತ್ಪೂರ್ವಕ ಸ್ವಾಗತ. ಇವತ್ತಿನ ಅಂದು ಮುಂಗಾರು ಮಳೆ ಇಂದು ManadaKadalu ಕಾರ್ಯಕ್ರಮದಲ್ಲಿ ತಾವು ManadaKadalu ಚಿತ್ರದ TrailerLaunch ಮಾಡಿಕೊಡಬೇಕಾಗಿ ಸವಿನಯ ಕೋರಿಕೆ. ತಮ್ಮ ಪ್ರೀತಿಗೆ ನಾವೆಲ್ಲ ಧನ್ಯ. ಇನ್ನೇನಿದ್ರು ನೀವು ಹೇಳಬೇಕು, ನಾವು ಕೇಳಬೇಕು. ಬನ್ನಿ, ವೇದಿಕೆ ನಿಮ್ಮದು. ರಾಕಿ ಭಾಯ್, ಪ್ಲೀಸ್.
ಅಪ್ಪ ಅಮ್ಮ, ನೀವೆಲ್ಲ ಮೊಬೈಲ್ಗಳು ರೆಡಿ ಮಾಡ್ಕೊಳ್ಳಿ, ಸೌಂಡ್ ರೆಡಿ ಮಾಡ್ಕೊಳ್ಳಿ. ManadaKadalu ಚಿತ್ರದ ನಾಯಕ ನಟ ಹಾಗೂ ನಾಯಕ ನಟಿಯರು ಈಗ ವೇದಿಕೆ ಮೇಲೆ ಕರ್ಕೊಂಡ್ ಬರ್ತಿದ್ದಾರೆ. ಲಕ್ಷಾಂತರ ಜನರ ಸ್ಫೂರ್ತಿ, ನಮ್ಮ ದೇಶದ ಹೆಮ್ಮೆ, ಕನ್ನಡದ ಹೆಮ್ಮೆ, one and only rocking star Rocky Bhai Yash sir. ManadaKadalu ಜನರ ಕಡಲಾಗೋದಕ್ಕೆ ಮುಖ್ಯ ಕಾರಣ ನಮ್ಮ ಚಿತ್ರದ ನಿರ್ದೇಶಕರಾದಂತಹ ಯೋಗರಾಜ್ ಭಟ್ ಸರ್. ಬರ್ಲಿ ಚಪ್ಪಾಳೆ ನಮ್ಮ ಸ್ಟಾರ್ ಡೈರೆಕ್ಟರ್ ಯೋಗರಾಜ್ ಭಟ್ ಸರ್ಗೆ ಪ್ಲೀಸ್.
ಕೋರ್ಸ್ ಯಾಕೆ ಬಿಟ್ಟಿಯೋ? ಕೋರ್ಸ್ಗಳಿರೋದೇ ಬಿಡೋದಕ್ಕೆಪ್ಪ. ಈ ಕಾಲೇಜು, ಕ್ಲಾಸ್ ರೂಮು ಯಾವ್ದು ಇಷ್ಟ ಆಗಲ್ಲ ನನಗೆ. ಯಾವನು ಕಾಲೇಜ್ಗೆ ಹೋಗ್ಬೇಡಿ. It's a bloody waste of time.
ಆ ನನ್ ಮಗನ ಹೆಸರು ಸುಕುಮನ ಸುಮುಖನ.
Sumukha. ಗಂಡು ಮಕ್ಳು ಜಾಸ್ತಿ ಓಡಾಡ್ತಾರೆ, ಹೆಣ್ಮಕ್ಳು ಜಾಸ್ತಿ ಮಾತಾಡ್ತಾರೆ. ಯಾಕೆ ತಕ್ಕಂತ ಹೇಳಿ.
ಏಯ್, ಜೀವನಕ್ಕೆ ಏನೋ ಮಾಡ್ತೀಯಾ?
ಲವ್ ಮಾಡ್ತೀನಿ ಅಂತ. ರಾಶಿಕಾ, ನೇಚರು ನಮ್ಮಿಬ್ರನ್ನ ಒಟ್ಟಿಗಿರಿ ಅಂತ ತಗ್ಲಾಕ್ತು. ನೀವ್ ಹಿಂಗ್ ರೈಟ್ ಹೇಳಿದ್ರೆ ಹೆಂಗೆ?
ಯಾವ ಇವೆಲ್ಲ? ಏನ್ ನಡೀತಾ ಇದೆ? ಎಲ್ಲ ಆರಾಮ?
ಅಂಜಲಿಗೆ ಏನೂ ಗೊತ್ತಿರಲ್ಲ.
ಕಳ್ಬುಂಡೆ.
ನೀವು ಹುಡುಗರು ಈ ಮಂಚೂರಿ ಕಡ್ಡಿ ತರ ಬದುಕಬೇಕು, ನಾವು ಹುಡುಗಿರು ಮಂಚೂರಿ ತರ.
ನೋ.
ಅವನ್ನ
ಕಡೆಯಿಂದ ಪಿಕ್ಕಿ ತಪ್ಕೋ, ಏಕ್ದಮ್ ಲವ್ ಆಗೋಗುತ್ತೆ.
ನನ್ ಪಾಪದವನಲ್ಲ.
ನಿಮ್ಮ ಹಾರ್ಟಲ್ಲಿ ಒಂದಿನ ರಾಶಿಕನ್ ಹೆಸರು ಬರ್ಕೊಳ್ಳಿ, ಇನ್ನೊಂದಿನ ನನ್ನ ಹೆಸರು ಬರ್ಕೊಳ್ಳಿ.
ಎರಡೆರಡು ದೋಣಿಲಿ ಎರಡು ಕಾಲಿರ್ತಿದ್ದೆ ಮಾರ್ರೆ, ಮೂರನೇ ಕಾಲ ಮೊಸರನ್ನು ಅಂತದೆ ಬೇಡ.
ಸಾವು ದೊಡ್ಡದು, ಬದುಕು ಅದಕ್ಕಿಂತ ದೊಡ್ಡದು.
ನನ್ನ ತಾಯಿ ಪ್ರಾಣ ಹೋಗ್ತಾ ಉಂಟು, ಆಸ್ಪತ್ರೆಗೆ ಹೋಗ್ಬೇಕು.
ಆಗಿ ಈ ಮಟ್ಟದ ಆಲೋಚನೆಗಳು ಒಬ್ಬ ನಟರಿಗೆ ಇದೆ ಅಂತ ಅಂದ್ರೆ, ನಮ್ಮ ಕನ್ನಡದ ಅಭಿಮಾನಿಗಳಿಗೆ ನಿಜಕ್ಕೂ ಮರುಜೀವ ಕೊಡುವಂತ ವ್ಯಕ್ತಿಯಿಂದ ಹೇಳಕ್ಕೆ ಇಷ್ಟಪಡ್ತೀನಿ.
ಎಲ್ರಿಗೂ ನಮಸ್ಕಾರ. ತುಂಬಾ ಖುಷಿ ಆಗ್ತದೆ ನನಗೆ. ಇವತ್ತಿಲ್ಲಿ ಬರೋದಕ್ಕೆ ಮುಖ್ಯವಾದ ಕಾರಣ ಆಗ್ಲೇ ಎಲ್ಲರೂ ಹೇಳಿದ್ರು, ನಿಮಗೂ ಗೊತ್ತು. ನಮ್ಮ ನಿರ್ಮಾಪಕರಾದ ಇ ಕೃಷ್ಣಪ್ಪ ಅವರು ಹಾಗೂ ಇಡೀ ತಂಡ ನನ್ನ ಬದುಕಲ್ಲಿ ಒಂದಲ್ಲ ಒಂದು ರೀತಿ ಅವರ ಶ್ರಮದಿಂದ, ಅವ್ರ ಕೊಡುಗೆಯಿಂದ ನಾನು ಇಲ್ಲಿ ನಿಂತಿದ್ದೀನಿ ಇವತ್ತು. ಸೊ ಅದಕ್ಕೋಸ್ಕರ ಇಲ್ಲಿ ಬಂದಿದ್ದೀನಿ. ನಾನು ಮೊದಲೊಂದು ಚಿಕ್ಕ ಇನ್ಸಿಡೆಂಟ್ ಹೇಳಕ್ ಇಷ್ಟಪಡ್ತೀನಿ, ಯಾವ ತರ ವ್ಯಕ್ತಿತ್ವ ಈ ಕೃಷ್ಣಪ್ಪ ಅವ್ರದ್ದು ಅಂತ ಹೇಳೋದಕ್ಕೆ. ಇವತ್ತು ಅವ್ರು ನನ್ನ ಹೊಗಳ್ತಾ ಇದ್ದಾರೆ, ನಾನು ಬಂದಿದ್ದಕ್ಕೆ thanks ಅಂತ ಇದ್ದಾರೆ. ಬಟ್ ನಾನೊಂದು ಮಾತು ಹೇಳಬೇಕು. ನಾನು ಮೊದಲು ಸೀರಿಯಲ್ ಅಲ್ಲಿ ಆಕ್ಟ್ ಮಾಡ್ತಿರ್ಬೇಕಾದ್ರೆ ಸಾಮಾನ್ಯವಾಗಿ ಹೀರೋ ಚಾನ್ಸ್ ಬರುತ್ತಲ್ಲ, ಎಲ್ಲರೂ ಕೇಳ್ತಾ ಇದ್ರು, ನೆಕ್ಸ್ಟ್ ಏನ್ ಮಾಡ್ತೀಯಪ್ಪ? ಯಾಕಂದ್ರೆ ನಾನು ಸೀರಿಯಲ್ ಆಕ್ಟ್ ಮಾಡ್ಬೇಕಾದ್ರೆ ತುಂಬಾ ಜನ ಮಾತಾಡ್ತಾ ಇದ್ರೆ, ಈ ಹುಡುಗ ಹೀರೋ ಆಗ್ಬೋದು, ಒಂದಲ್ಲ ಒಂದಿನ ಹೀರೋ ಆಗ್ತಾನೆ ಅಂತ ತುಂಬಾ ಜನ ಮನೇಲಿ ಮಾತಾಡ್ತಿದ್ರು ಅಂತ ನನಗೆ ಹೇಳ್ತಾರೆ. ಆ ಒಂದ್ ದಿನಗಳಲ್ಲಿ ಸುಮಾರು ಸಿನಿಮಾ ನನಗೆ ಆಫರ್ ಬರ್ತಾ ಇತ್ತು. ನಾನು ಕತೆ ಕೇಳ್ತಾ ಇದ್ದೆ. ಕತೆ ಏನ್ ಸರ್, ಸ್ಟೋರಿ ಏನು ಅಂತ ಕೇಳೋದಕ್ಕೆ ಬೇಜಾರು ಮಾಡ್ಕೊಂಡ್ಬಿಡ್ತಾ ಇದ್ರು ಎಲ್ಲರೂ. ಏ ಏನಪ್ಪ ಅವ್ನಿಗೆ ಇಷ್ಟೊಂದು ಕೊಬ್ಬು, ಸ್ಟೋರಿ ಕೇಳ್ತಾನೆ, ಚಾನ್ಸ್ ಕೊಟ್ರು ಅಂತ. ನಂದೇನಂದ್ರೆ, ನನಗ್ ಗೊತ್ತಿಲ್ಲದೆ, ನನಗ್ ನಂಬಿಕೆ ಇಲ್ಲದೆ ನಾನು ಏನ್ ಕೆಲಸ ಹೆಂಗ್ ಮಾಡೋದಕ್ಕೆ ಸಾಧ್ಯ ಹೇಳಿ? ಸೊ ಅದರಿಂದ ನಾನು ಸಾಕಷ್ಟು ಸಿನಿಮಾಗಳು ಮಾಡೇ ಇರ್ಲಿಲ್ಲ. ಯಾವ್ದೋ ಒಂದ್ ಸಿನಿಮಾ ಇರೋ ಮಾತಾಡ್ತೀನಿ, ಒಂದೆರಡು ನಿಮಿಷ ಇರೋ. ಯಾವ್ದೋ ಒಂದ್ ಸಿನಿಮಾಲಿ ಅವಕಾಶ ಬಂತು. ಒಬ್ರು ಮ್ಯಾನೇಜರ್ ನನಗೆ ಹೇಳ್ ಕಳ್ಸಿದ್ರು, ಲೋ ನೀವು ಕೂಗ್ತಾ ಇರ್, ನಾನು ಹೆಂಗ್ರೋ ಮಾತಾಡ್ಲಿ, ಒಂದೆರಡು ನಿಮಿಷ ಇರೋ.
ನನಗೆ ಅವಕಾಶ ಬಂತು, ನಾನು ಶೂಟಿಂಗ್ ಕಂಟಿನ್ಯೂಸ್ ಮಾಡ್ತಿದ್ದೆ, ಹೋಗಕ್ಕಾಗಿರ್ಲಿಲ್ಲ. ಒಂದಿನ ಹೋದೆ, ಕೆಳಗಡೆ ಪ್ರೊಡಕ್ಷನ್ ಮ್ಯಾನೇಜರ್ ಸಿಕ್ಕಿದ್ರು. ಸಿಕ್ಕಿದ ತಕ್ಷಣ, ಎಲ್ಲಿ ಸರ್ ನಿಮ್ ನಂಬರ್, ಎಲ್ಲಿಂದ ಹುಡ್ಕದ್ ಸರ್, ಕೈಗೆ ಸಿಗಲ್ವಲ್ಲ ನೀವು, ಅವತ್ತಿಂದ ನಿಮ್ಮನ್ನ ಮೀಟ್ ಮಾಡ್ಬೇಕು ಅಂತ ನಮ್ಮ ಡೈರೆಕ್ಟರ್ ಪ್ರೊಡ್ಯೂಸರ್ ನೀವೇ ಬೇಕು ಅಂತ ಕಾಯ್ತಾ ಇದ್ದಾರೆ ಅಂತ ಹೇಳಿದ್ರು. ಹೌದಾ ಸರಿ ಅಂತ ನಾನು ಹೋದೆ. ಮೇಲೋಗಿ ಆ ಹೋಟೆಲ್ ರೂಮ್ ಇತ್ತು, ರೂಮ್ ಒಳಗೆ ಹಿಂಗೆ ಎಂಟ್ರ್ ಆದ ತಕ್ಷಣ ಅವ್ರಿಗೆ ನೋಡಿದ್ರು ನನ್ನ. ನೋಡ್ಬಿಟ್ಟು ಯಾರು ಏನ್ ಹೇಳಿ ಏನಾಗ್ಬೇಕಿತ್ತು ಅಂದ್ರು. ಕೆಳಗಡೆ ಮ್ಯಾನೇಜರ್ ಹೇಳಿದ್ದ ನಿಮಗೋಸ್ಕರ ಹುಡ್ಕಾಡ್ತಿದಾರೆ ಸರ್ ಅಂತ. ಮೇಲ್ ಹೋದ್ರೆ ಹಂಗಂದ್ರು. ನನಗ್ ಸ್ವಲ್ಪ ಗೊತ್ತಾಯ್ತು, ಯಾಕೋ ಡೌ ಮಾಡ್ತಿದಾರಲ್ಲಪ್ಪ ಅವರು ಅಂತ. ನನ್ಗಂತ ವಿಷಯ ಬಂದ್ರೆ ಸ್ವಲ್ಪ ಟ್ರಿಗರ್ ಆಗುತ್ತೆ ನ್ಯಾಚುರಲ್ ಆಗಿ. ಹೇಳಿ ಸರ್ ಏನ್ ಸಮಾಚಾರ, ಹಿಂಗ್ ಬರಕ್ ಹೇಳಿದ್ರಂತೆ ಅಂದೆ. ಫೋಟೋ ಇದೆಯಾ ನಿಮ್ದು ಅಂದ್ರು. ಇಲ್ಲ ಫೋಟೋ ಇಲ್ಲ ಅಂದೆ. ಏನ್ರಿ ಆಕ್ಟರ್ ಆಗ್ಬೇಕು ಅಂತಿದ್ರ, ಫೋಟೋ ತೆಗ್ಸಲ್ವಾ ಅಂದ್ರು. ಸರ್ ನಾನು ಫೋಟೋ ತಗೊಂಡು ಎಲ್ಲೂ ಹೋಗಿಲ್ಲ ಸರ್, ಯಾರು ನನ್ನ ಕೇಳಿ ಕೆಲಸ ಕೊಡ್ತಾರೋ ಅದನ್ನ ಭಕ್ತಿಯಿಂದ ಮಾಡ್ತೀನಿ ಸರ್ ಅಂತ ಹೇಳಿದೆ. ಅದಾದ್ಮೇಲೆ ಕತೆ ಕೇಳಿದಕ್ಕೆ ಕತೆ ಹೇಳಲಿಲ್ಲ, ಅವತ್ ಬಿಟ್ಟು ಬಂದ್ಬಿಟ್ಟೆ. ಅದಾಗಿ ಸ್ವಲ್ಪ ದಿನ ಆದ್ಮೇಲೆ ಈ ಮೊಗ್ಗಿನ ಮನಸ್ಸು ಅನ್ನೋ ಚಿತ್ರ ಮುಂಗಾರು ಮಳೆ ನಿರ್ಮಾಪಕರು ಅನೌನ್ಸ್ ಮಾಡಿದ್ರು. ರಾಧಿಕಾ ನನ್ನ ಫ್ರೆಂಡು. ಸೊ ನನಗೆ ರಾಧಿಕಾ ಆಕ್ಟ್ ಮಾಡ್ತಿದ್ ಗೊತ್ತಿತ್ತು, ನಾನು ವಿಶ್ ಮಾಡಿದ್ದೆ, ಗುಡ್ ಲಕ್, ಒಳ್ಳೇದಾಗ್ಲಿ, ಫಸ್ಟ್ ಸಿನಿಮಾ ಮಾಡ್ತಾ ಇದೀಯ ಅಂತ. ಸೊ ನಾವು ಮಾತಾಡ್ಬೇಕಾದ್ರೆ ಕೇಳಿದಾಗ ಸಿನಿಮಾ ಮುಗಿದೋಯ್ತು, ಲಾಸ್ಟ್ ಸ್ಕೆಡ್ಯೂಲ್ ಇದೆ ಅಂತ ಹೇಳಿದ್ರು, ಇನ್ನೊಂದು ಸ್ಕೆಡ್ಯೂಲ್ಗೆ ಹೋಗ್ತಾ ಇದೀವಿ ಅಂತ. ಸೊ ನನಗೆ ಫೋನ್ ಬಂತು ಇವ್ರ ಆಫೀಸಿಂದ, ಈ ತರ ಬಂದು ಮಾತಾಡಿ ಅಂತ ಶಶಾಂಕ್ ಅವ್ರ ಕಡೆಯಿಂದ. ಅಂಡ್ ನಮ್ ಗಂಗಣ್ಣ ಮತ್ತೆ ನಮ್ ಗೋವಿಂದು ಅಂತ ನನ್ನ ಫ್ರೆಂಡ್ ಇದ್ದಾರೆ. ಸೊ ಯಾವಾಗ ನನಗೆ ಫೋನ್ ಬಂತು, ನಾನೊಂದ್ಸಲ ನೆಗ್ಲೆಕ್ಟ್ ಮಾಡಿದೆ, ಪಿಕ್ಚರೇ ಮುಗ್ದೋಗಿದೆ ಅಂತಿದ್ರೆ ಯಾರೋ ಸುಮ್ಮನೆ ಕಾಗೆ ಹಾರಿಸ್ತಿರ್ಬೇಕು ಅಂತ ನಾನು ಅಷ್ಟು ಇಂಟ್ರೆಸ್ಟ್ ತೋರಿಸ್ಲಿಲ್ಲ. ಅದಾದ್ಮೇಲೆ ನನಗೆ ಮತ್ತೆ ಫೋನ್ ಬಂತು, ಏನ್ರಿ ನಿಮಗೆ ಕರೆದ್ರೆ ಬಂದೇ ಇಲ್ಲ ನೀವು ಅಂತ. ಅವಾಗ ನಾನು ನಮ್ ಗೋವಿಂದು ಕೇಳಿದೆ, ಏನ್ ಗೋವಿಂದು ಈ ತರ ನಿಜಾನ ಅಂತ. ಹೌದು ಕರಿತಾ ಇದಾರೆ ನಿಜ ಅಂತ ಹೇಳಿದ್ರು. ಗಂಗಣ್ಣನು ಕರೆದ್ರು. ನೆಕ್ಸ್ಟ್ ಅವಾಗ ರಾಧಿಕನ್ ಫೋನ್ ಮಾಡಿದೆ ನಾನು, ಏನಮ್ಮ ಈ ತರ ಹೇಳ್ತಾ ಇದಾರೆ, ಪಿಕ್ಚರ್ ಮುಗ್ದೋಯ್ತು ಅಂತ ನೀನ್ ಹೇಳ್ತೀಯ, ಇವ್ರೇನೋ ಕರಿತಾ ಇದಾರೆ ಅಂತ. ಸೊ ಅವಾಗ ಅಲ್ಲಿ ಆಕ್ಟ್ ಮಾಡ್ಬೇಕಾಗಿದ್ದವ್ರು ಕಾಲೇಟ್ ಆಗಿತ್ತು ಅಂದ್ಬಿಟ್ಟು ಅಲ್ಲಿಗೆ ನನಗ್ ಚಾನ್ಸ್ ಸಿಕ್ತು. ಬಟ್ ಅವತ್ ನಾನು ಒಳಗೋದೆ. ಒಳಗ್ ಹೋದಾಗ ಫಸ್ಟ್ ನಿರ್ದೇಶಕರು ಸಿಕ್ಕಿದ್ರು. ಅವ್ರ ಕತೆ ಕೇಳಿದ ತಕ್ಷಣ ನೀಟಾಗಿ ಕತೆ ಹೇಳ್ಬಿಟ್ರು, ಸಾಂಗ್ಸು ಕೇಳಿಸ್ಬಿಟ್ರು ಶಶಾಂಕ್ ಅವರು. ಸೊ ಅದಕ್ಕೆ ನನಗೆ ಇವತ್ತಿಗೂ ಅವ್ರ ಮೇಲೆ ಅದೇ ರೆಸ್ಪೆಕ್ಟು, ಅವತ್ ನನ್ನ ನಡೆಸ್ಕೊಂಡ್ ರೀತಿಗೆ. ಆಮೇಲೆ ಗಂಗಣ್ಣ ಒಳಗಡೆ ಕರ್ಕೊಂಡು ಹೋದ್ರು. ಇವ್ರದ್ದೊಂದು ಚೇಂಬರ್ ಇತ್ತು, ಈ ಕೃಷ್ಣಪ್ಪ ಅವ್ರದ್ದು. ಕೃಷ್ಣಪ್ಪ ಸರ್ ಒಳಗ್ ಕೂತಿದ್ರು. ಹಿಂಗೆ ನನ್ನ ಒಳಗ್ ಕರ್ಕೊಂಡೋದ ತಕ್ಷಣ ಹಿಂಗ್ ಡೋರ್ ಓಪನ್ ಮಾಡಿದ್ರು, ಏನೋ ಫೈಲ್ ತಗೊಂಡ್ ನೋಡ್ತಿದ್ರು. ನಾನು ನೋಡಿದ ತಕ್ಷಣ ಅವರೇ, ನಮ್ಮ ಸೀರಿಯಲ್ ಅಲ್ಲಿ ಆಕ್ಟ್ ಮಾಡ್ತೀಯಲ್ಲಪ್ಪ, ಓ ಸೂಪರ್, ಒಳ್ಳೆ ಹುಡುಗ ಅಂತ. ಅವರು ಮುಂಗಾರು ಮಳೆ ತೆಗ್ದಿರೋ ನಿರ್ಮಾಪಕರು, ಅವರು ಹೇಳ್ಬೋದಿತ್ತು ಯಾರಪ್ಪ ಅಂತ. ಬಟ್ ಅದನ್ನ ಗುರ್ತಿಸಿ ಹೇಳಿದ್ರು. ಗಂಗಣ್ಣ ಆಗ ಹೇಳಿದ್ರು, ಅಣ್ಣ ಈ ತರ ನಮ್ ಸಿನಿಮಾಗೆ ಹೀರೋ ಮಾಡ್ಬೇಕು ಅಂತಿದೀವಿ ಅಂತ. ಓಯ್ ಒಳ್ಳೇದಾಗ್ಲಿ ಮಾಡಪ್ಪ ಅಂದ್ಬಿಟ್ಟು ಅವ್ರ ಫೈಲ್ಗೆ ಹೋಗ್ಬಿಟ್ರು.
ಅಷ್ಟೇ. ಆ ವ್ಯಕ್ತಿ ಅವತ್ತು ನಡ್ಕೊಂಡಿದ್ದ ರೀತಿಗೆ ಇವತ್ತವರೆಗೂ ನನಗೆ ಅವ್ರ ಮೇಲೆ ಆ ಗೌರವ ಇದೆ. ಅಂಡ್ ಆ ಸಂಸ್ಥೆ ಒಬ್ಬ ಹೊಸ ಕಲಾವಿದನಿಗೆ ಚಾನ್ಸ್ ಕೊಟ್ಟಿದ್ರಿಂದಾನೇ ಮುಂದೆ ಎಲ್ಲ ನಮ್ಮ ಜೀವನದಲ್ಲಿ ಏನೇನು ನಡೀತು ಅದು ನಡೆದಿದೆ. ಸೊ ಯಾವತ್ತೂ ನಾನು ನಿಮಗೆ ಋಣಿಯಾಗಿರ್ತೀನಿ ಸರ್. ಗಂಗಣ್ಣ, ನಿಮಗೂ ಅಷ್ಟೇ. ಅದಾದ್ಮೇಲೆ ಜರ್ನಿ ಬೆಳೀತು, ನಿಮಗೆ ಗೊತ್ತು. ಬಟ್ ಇವತ್ತು ಈ ವೇದಿಕೆಗೆ ಬಂದಾಗ ನನಗೆ ನೋಡಿದಾಗ ಖುಷಿಯಾಗಿದ್ದೇನೆಂದ್ರೆ, ಮುರಳಿ ಮಾಸ್ಟರ್ ಇರ್ಬೋದು, ಹರಿ ಸರ್ ಇರ್ಬೋದು, ನಮ್ಮ ಎಡಿಟರ್ ಪ್ರಕಾಶ್ ಇರ್ಬೋದು, ಯೋಗರಾಜ್ ಭಟ್ ಸರ್ ಇರ್ಬೋದು, ಇವರೆಲ್ಲ ಅವ್ರ ಜೀವನದಲ್ಲಿ ಸಾಕಷ್ಟು ಸಲ ನನಗೋಸ್ಕರ ರಾತ್ರಿ ಹಗಲು ಕೆಲಸ ಮಾಡ್ತಾರೆ. ನಿದ್ದೆಗೆಟ್ಟು ಅವ್ರು ನನ್ನ ಬೆಳೆಸಿದ್ದಾರೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಒಬ್ಬ ವ್ಯಕ್ತಿ ಯಾರು ತಾನಾಗೆ ಬೆಳೆದು ಬಿಡಲ್ಲ. ಅವ್ರ ಸುತ್ತಮುತ್ತ ಸಾಕಷ್ಟು ಜನ ಪಿಲ್ಲರ್ಗಳಾಗಿ ನಿಂತು ಅವರೆಲ್ಲರೂ ಬೆವರರಿಸಿ ಒಬ್ಬನ್ನ ಮುಂದೆ ತಳ್ಳಿದ್ರೆ ಆ ತರ ತಳ್ಳಿ ನಿಂತಿರೋ ನಾನು. ಆದ್ರೆ ಅವ್ರು ತಳ್ಳಿ ನನಗೆ ಕೊಟ್ಟಿರೋ ಸಪೋರ್ಟ್ ಇಂದ ಆ ಜವಾಬ್ದಾರಿ ಇಟ್ಕೊಂಡು ಇನ್ನೂ ಮುಂದೆ ಹೋಗಿ ಅವರು ಖುಷಿ ಪಡೋಂಥ ಕೆಲಸ ಮಾಡ್ಬೇಕು ಅಂತ ಗುರಿ ಇಟ್ಕೊಂಡಿರೋ ನಾನು ಅಂತ ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ಇವತ್ತಿನ ದಿನದಲ್ಲಿ ನಾನು ನೋಡ್ತಾನೆ ಇರ್ತೀನಿ, KannadaCinema ಅಂದಾಗ ನನಗೆ ತುಂಬಾ ಬೇಜಾರಾಗೋದು ಏನ್ ಗೊತ್ತಾ? ಯಾಕೆ ಗೋಳಾಡೋದ್ಕಿಂತ ನಾನು ಒಂದ್ಸಲ ಹೇಳ್ಬಿಡ್ತೀನಿ ಕೇಳಿ. ಯಾವಾಗ್ಲೂ ಕೂತ್ಕೊಂಡು ನಾನು ಒಂದ್ಸಲ ಬೈತಾ ಇದ್ದೆ ಜನಕ್ಕೆ, ಏ KannadaCinema ನೋಡಲ್ಲ, ನಮ್ ಜನಗಳು ಬಂದು ಬೇರೆ ಭಾಷೆ ಸಿನಿಮಾಗಳನ್ನೇ ನೋಡ್ತಾರೆ, KannadaCinema ನೋಡಲ್ಲ ಅಂತ ನಾನು ಯಾವ್ದೋ ಇಂಟರ್ವ್ಯೂಲ್ ಮಾತಾಡಿದ್ದೆ. ಆಮೇಲೆ ಕೂತ್ಕೊಂಡು ಒಂದಿನ ನೋಡ್ತಿರ್ಬೇಕಾದ್ರೆ ನನಗೆ ಅನಿಸ್ತು, ನಮ್ಮ ಕೆಲಸ ನಾವು ಸರಿ ಮಾಡ್ಕೊಂಡು ನಾವು ಒಳ್ಳೆ ಸಿನಿಮಾ ಕೊಟ್ರೆ ಕನ್ನಡಿಗರು ಯಾವತ್ತೂ ಕೈ ಬಿಟ್ಟಿಲ್ಲ. ಅಭಿಮಾನಿಗಳು ಯಾವತ್ತಿದ್ರೂ ಒಳ್ಳೆ ಚಿತ್ರನ ಹರಸೇ ಹರಿಸ್ತಾರೆ. ಸೊ ಸಾಕಷ್ಟು ಜನ ಕೇಳ್ತಾ ಇರ್ತಾರೆ ನನಗೆ ಬಂದು ಸಿನಿಮಾಲಿ ಹೊಸಬ್ರಿಗೆ ಲಾಂಚ್ ಮಾಡಿ ಅಥವಾ ಇವೆಂಟ್ ಮಾಡಿ ಅಂತ. ನಾನ್ ನಂಬೋದು ಒಂದೇ, ಇವೆಂಟ್ ಇಂದ ಅಟೆನ್ಷನ್ ಸಿಗ್ಬೋದು, ಬಟ್ ನಿಜವಾದ ಗೆಲುವು ಸಿಗೋದು ನಾವು ಬರ್ತೀವಿ ಅನ್ನೋದ್ರಿಂದ ಅಲ್ಲ, ನೀವು ಮಾಡೋ ಕೆಲಸದಿಂದ. ಸೊ ನನ್ನ ಇಂಡಸ್ಟ್ರಿಲಿ ಎಲ್ಲರಿಗೂ ಕೇಳ್ಕೊತೀನಿ, ಅಪ್ಗ್ರೇಡ್ ಆಗೋಣ, ಕೆಲಸ ಕಲಿಯೋಣ, ದೊಡ್ಡ ಗುರಿಗಳು ಇಟ್ಕೊಳ್ಳೋಣ, ಸ್ವಾಭಿಮಾನ ಬೆಳೆಸ್ಕೊಳ್ಳೋಣ. ಯಾರ ಮುಂದೆನೂ ನಾವು ಕಮ್ಮಿ ಅನ್ನೋ ಯೋಚನೆ ಇಟ್ಕೊಬೇಡಿ, ತಲೆ ತಗ್ಗಿಸ್ಬೇಡಿ, ಬೇಡದ್ ಬೇಡ, ಕಷ್ಟಪಟ್ಟು ಕೆಲಸ ಮಾಡೋಣ, ಬೇರೆಯವರೆಲ್ಲರೂ ನಮ್ಗೆ ಗೌರವ ಕೊಡೋಂಗ್ ದುಡಿಯೋಣ, ಧೈರ್ಯವಾಗಿ ಬನ್ನಿ. ಈಗ ಯಂಗ್ಸ್ಟರ್ಸ್ ಬರ್ತಾ ಇದ್ದಾರೆ, ಹೊಸ ಜನರೇಷನ್ ಹೀರೋಗಳು ಬರಬೇಕು. ನಾನು ಕೇಳೋದು ಒಂದೇನೆ, ಎಲ್ಲ ಆಕ್ಟರ್ಗಳಿಗೂ ಆಕ್ಟ್ರೆಸ್ಗಳಿಗೂ ಯಾರೇ ಬರ್ತೀನಿ ಅನ್ಕೊಂಡ್ರು, ಬರೀ ಸಿನಿಮಾಲಿ ಆಕ್ಟಿಂಗ್ ಅಷ್ಟೇ ಸಿನಿಮಾ ಅಲ್ಲ, ನೀವು ಹೇಗೆ ಈ ಕರಿಯರ್ನ ನೀವು ರೂಪಿಸ್ಕೋಬೇಕು, ಡಿಸಿಪ್ಲಿನ್ ಹೇಗಿರ್ಬೇಕು, ಟ್ರೆಂಡ್ ಏನಾಗ್ತಿದೆ, ನಿಮ್ ಜವಾಬ್ದಾರಿ ಏನು ಅನ್ನೋ ತಿಳ್ಕೊಂಡು ನೀವು ಬರಬೇಕು. ನಿರ್ದೇಶಕರುಗಳು ಅಷ್ಟೇನೆ, ನೀವು ಪ್ರಿಪೇರ್ ಆಗಿ ಎಲ್ಲರೂ ಬರಬೇಕು. ನೀವೆಲ್ಲ ಕೊಟ್ಟಿದ್ದಕ್ಕೆ ನಾವು ಇವತ್ತಿನ ನಿಲ್ಲಕ್ ಸಾಧ್ಯ. ಇವ್ರಿಗೆ ನಿಮ್ಮ ಆಶೀರ್ವಾದ ಇರ್ಲಿ ಅಂತ ಕೇಳ್ಕೊತೀನಿ. ಟಾಕ್ಸಿಕ್ ಅಪ್ಡೇಟ್ ನಾನು ಕೊಡ್ತೀನಿರಪ್ಪ, ಕೆಲಸ ಮಾಡ್ತಾ ಇದ್ದೀನಿ, ನಂಬಿಕೆ ಇಟ್ಕೊಳ್ಳಿ, ದೊಡ್ಡದಾಗೆಲ್ಲ ಮಾಡ್ತಾ ಇದ್ದೀವಿ. Thank you.
Thank you so much Yash sir.
Thank you very much for gracing this show.
ಏ, ನಮ್ಮ ಪ್ರತಾಪಣ್ಣನ ಬಗ್ಗೆ ಹೇಳೋದ್ ಮರ್ತೋದೆ. ಪ್ರತಾಪಣ್ಣ, ಆಮೇಲೆ ನಮ್ಮ ಅರುಣ ಎಲ್ಲಿದಾರೋ ಗೊತ್ತಿಲ್ಲ, ಇವರೆಲ್ಲ ತುಂಬಾ ಕಷ್ಟಪಟ್ಟು ಮೊಗ್ಗಿನ ಮನಸ್ಸು ಚಿತ್ರದಲ್ಲಿ ಪಿಲ್ಲರ್ಗಳು ಇವರೆಲ್ಲ ನಮಗೆ. ಸೊ ಅವ್ರ ಬಗ್ಗೆನೂ ನಾನು ಒಂದು ಮಾತು ಹೇಳ್ಬೇಕಿತ್ತು. Thank you ಪ್ರತಾಪಣ್ಣ.
Thank you so much Yash sir. ನೀವು ಬಂದು ಈ ಕಾರ್ಯಕ್ರಮದ ರಂಗನ್ನ ಮತ್ತಷ್ಟು ಹೆಚ್ಚಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು. ನಮ್ಮ ಮಾಧ್ಯಮ ಮಿತ್ರರಿಗೋಸ್ಕರ ಒಂದು ಫೋಟೋ ಆಪರ್ಚುನಿಟಿ ಪ್ಲೀಸ್. ManadaKadalu ಇವತ್ತು ರಾಕಿಂಗ್ ಸ್ಟಾರ್ ಯಶ್ ಸರ್ ಅವರು TrailerLaunch ಮಾಡಿದ್ದಾರೆ. ಸಿನಿಮಾ ಬಹಳ ಅದ್ಭುತವಾಗಿ ಮೂಡಿ ಬಂದಿದೆ. ದಯವಿಟ್ಟು ಎಲ್ಲರೂ ಥಿಯೇಟರ್ಗಳಿಗೆ ಹೋಗಿ ಈ ಸಿನಿಮಾನ ಎಂಜಾಯ್ ಮಾಡಿ. ಇನ್ಮುಂದೆ ManadaKadalu ಜನರ ಕಡಲು ಇದೇ 28ನೇ ತಾರೀಕು ಎಲ್ಲ ಚಿತ್ರದಲ್ಲಿ ಹಾಗೂ ರಾಶಿಕಾ ಅವರ ಅತ್ಯದ್ಭುತವಾದಂತಹ ಅಭಿನಯ ಇದೇ 28ನೇ ತಾರೀಕು ಮಿಸ್ ಮಾಡಬೇಡಿ ManadaKadalu.
ಫುಲ್ ಲೈಟ್ ಹಾಕ್ಬಿಡವ್ರೆ, ಆ ನಾಲ್ಕು ಲೈಟು. ಆ ಲೈಟ್ ಬಿಟ್ಟು ಮಾಡಿದಾಗ ಬರುತ್ತೆ ನೋಡದಾ.
ಅಂಡ್ ಒಂದ್ ದೊಡ್ಡ ಚಪ್ಪಾಳೆ ಬರ್ಬೇಕು ನಮ್ಮ ರಾಕಿ ಬಾಯ್ ಯಶ್ ಸರ್ಗೆ. ನಮ್ಮೆಲ್ಲರ thank you Yash sir and Lulu mall ಅವರಿಗೆ ಧನ್ಯವಾದಗಳು. ಈ
ನೀನು ಕೊಡ್ತೀಯಾ? ನೀನು ಕೊಡ್ತೀಯಾ? ಹಿಂದೆ ಜಾಗ ಇದೆಯಾ? ಹಿಂದೆ ಸಾಕು ಸಾಕು ಅಷ್ಟೇ, ಸಾಕಷ್ಟೇ, ಸಾಕಷ್ಟೇ. ಅಲ್ಲಿ ಹಿಡ್ಕೋ ಹನಿ. ಇದ್ರು ಏಯ್ ಎಳ್ಕ ಬಿಡ, ಸಾಕಷ್ಟೇ. ಕೈ ಬಿಡು ಸ್ವಲ್ಪ, ಕೈ ಬಿಡು, ಹಿಡ್ಕೊ, ಕೈ ಬಿಡು, ಕೈ ಬಿಡುವೆ. ನೀನು ಈಗ ನೀನು.